ನಮ್ಮ ಮುಡುಕುತೊರೆ ದೇವಸ್ಥಾನ ಬನ್ನಿ, ಯಾವ ಥರ ಇದೆ ಅಂತ ತೋರಿಸ್ತೀನಿ ನಿಮಗೆ. ಹೋಗೋಣ ಇವಾಗ ಮೇಲ್ಗಡೆಗೆ. ನೋಡಿ, ಹಿಂಗೆ ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಇವಾಗ. ಇನ್ನು ಇದು ಕಾಮಗಾರಿಯಲ್ಲಿ ನಡೀತಾ ಇದೆ. ಈ ದೇವಸ್ಥಾನ ಫುಲ್ ಡೆಮೊಲೇಷನ್ ಮಾಡಿದ್ದಾರೆ ಎಲ್ಲವ ಮೇಲ್ಗಡೆ ನೋಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಫ್ರಂಟು ಗೋಪುರ. ನಾವು ಇಲ್ಲಿಂದನೇ ನಡ್ಕೊಂಡು ಹೋಗ್ತಾ ಇದ್ವಿ ಚಿಕ್ಕ ವಯಸ್ಸಲ್ಲಿ. ಇಲ್ಲಿ 101 ಮೆಟಲ್ ಇದೆ ಆಯಿತಾ. ಏನಕ್ಕೆ ಅಂದರೆ ಇನ್ನು ನೋಡಿ, ಈಗ ಒಳಗಡೆ ಡೆಮೊಲೇಷನ್ ಮಾಡಿ ಸುಮಾರು ವರ್ಷಗಳಾಗಿವೆ. ಇನ್ನೂ ಕೂಡ ಇದನ್ನು ಕಾಮಗಾರಿಯನ್ನು ವಿಳಂಬವಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಶಿವನ ಗುಡಿ ಮತ್ತು ಆ ಕಡೆ ಪಾರ್ವತಿದು. ಇವರು ಬೇಗ ಬೇಗ ದೇವಸ್ಥಾನನ ಕ್ಲಿಯರ್ ಮಾಡಿದ್ರೆ ಇನ್ನೂ ಕೂಡ ಜನ ಬರುವಂತಹ ಭಕ್ತಾದಿಗಳಿಗೆ ತುಂಬ ಉಪಕಾರ ಆಗುತ್ತೆ. ಇಲ್ಲಿ ನೋಡಿ ಯಾವ ಹಂತದಲ್ಲಿ ಇವಾಗ ಕಾಮಗಾರಿ ಇದೆ ನೋಡಿ. ಈಗ ಫಸ್ಟ್ ಏನು ಮಾಡಿದ್ದಾರೆ ಅವರು, ಒಳಗಡೆ ಏನಿದೆ ದೇವರ ಗರ್ಭಗುಡಿಗಳು ಅದನ್ನು ಕ್ಲಿಯರ್ ಮಾಡ್ತಾ ಬರ್ತಾ ಇದ್ದಾರೆ. ಒಳಗಡೆ ಏನನ್ನು ಕ್ಲಿಯರ್ ಮಾಡ್ಕೊಂತ ಆಮೇಲೆ ಈಚೆ ಕಡೆ ಇನ್ನು ಇದು ಹಳೆ ಬಿಲ್ಡಿಂಗ್ಗಳು ಏನಿದೆ ಇದೆಲ್ಲ ಸುತ್ತಮುತ್ತ ಆಮೇಲೆ ಅದನ್ನು ಡೆಮೊಲೇಷನ್ ಮಾಡಿ ಮಾಡತಕ್ಕಂಥದ್ದು ಇದೆ. ಸ್ಕೆಚ್ ನೋಡಿದ್ರೆ ಒಳ್ಳೆ ತುಂಬ ಸ್ಕೆಚ್ಚನ್ನು ಚೆನ್ನಾಗಿ ನೀಟಾಗಿದೆ ಅದರ ಸ್ಕೆಚ್ಚಲ್ಲಿ. ಇನ್ನೂ ಕೂಡ ತುಂಬ ಕೆಲಸಗಳು ಬಾಕಿ ಇದೆ. ನನ್ನ ಪ್ರಕಾರ ಇದು ಇನ್ನೂ ಒಂದು ಸುಮಾರು ವರ್ಷ ಇಡೀ ಹೋಗ್ಬೋದು ಆಯಿತಾ. ಇಲ್ಲಿ ಬನ್ನಿ, ಇವತ್ತು ಕಾರ್ತಿಕ್ ಸೋಮವಾರ, ಎಲ್ಲ ದೀಪಗಳನ್ನು ಹಚ್ಚಿ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ಜನಗಳು, ತುಂಬ ಜನಗಳಿಗೆ. ಯಾಕಂದರೆ ಇಲ್ಲಿ ಬರತಕ್ಕಂಥವ್ರಿಗೆ ಇಲ್ಲಿ ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ ನಡ್ಕೊಂಡು ಬರಬೇಕು ಅಲ್ಲಿಂದ ಮೆಟ್ಲಿಂದ. ಅಲ್ಲಿ ಜಾಗ ಒಂದು ಸ್ವಲ್ಪ ಇಕ್ಕಟ್ಟಿದೆ. ಮತ್ತು ಈ ಕಡೆ ರೋಡ್ ಮಾಡಿದ್ದಾರೆ, ಅಲ್ಲೂ ಕೂಡ ಸ್ವಲ್ಪ ಹಿಂಸೆ. ಎಷ್ಟು ಬೇಗ ಇದು ಕ್ಲಿಯರ್ ಆಗುತ್ತೆ ಅದು ಅಷ್ಟು ಒಳ್ಳೆಯದಾಗುತ್ತೆ ಜನಗಳಿಗೆ. ಏನಕ್ಕೆ ಅಂತಂದರೆ ಇದು ನಮ್ಮ ಒಂದು ಮುಡುಕುತೊರೆ ಶ್ರೀಶೈಲ ಇದೆಯಲ್ಲ ಅಂತ ಹೆಸರನ್ನು ಪಡೆದಿರ್ತಕ್ಕಂಥದ್ದು. ಹಾಗಾಗಿ ಇದನ್ನು ಎಷ್ಟು ಬೇಗ ಅವರು ಕಾಮಗಾರಿಯನ್ನು ಮುಗಿಸ್ತಾರೋ ಅಷ್ಟು ಜನಗಳಿಗೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿ ನೋಡಿ ಎಷ್ಟು ಪ್ರಶಾಂತವಾಗಿದೆ ಜಾಗ. ಮೇಲಿಂದ ನಿಂತ್ಕೊಂಡು ನೋಡಿದ್ರೆ ಇಡೀ ಸುತ್ತಮುತ್ತ ಹಳ್ಳಿಗಳು ಮತ್ತು ಹೊಳೆ ಎಲ್ಲ ಕಾಣಿಸುತ್ತೆ. ಇಲ್ಲಿ ನೋಡಿ, ಇದು ಎರಡು ಸಂಗಮ ಆಗ್ತಕ್ಕಂಥದ್ದು ನದಿ, ಕಾವೇರಿ ನದಿಗಳು ಆಯಿತಾ. ಮತ್ತು ಇಲ್ಲಿ ನೈಟ್ ಬರ್ತಕ್ಕಂಥವ್ರಿಗೆ ಏನು ತೊಂದರೆ ಇಲ್ಲ. ಆಲ್ಟ್ ಆಗೋವ್ರಿಗೆ ಟೂರಿಸ್ಟ್ ಪ್ಲೇಸ್ ತಿರುಗಿ ಬಂದು ನೋಡ್ಬೋದು. ಯಾಕಂದರೆ ಆ ಕಡೆ ರೆಸಾರ್ಟ್ಗಳಿದ್ದಾವೆ, ಮತ್ತು ಇಲ್ಲಿ ಅತಿಥಿ ಗೃಹಗಳಿದ್ದಾವೆ ಮುಡುಕ್ತೊರೆಯಲ್ಲಿ. ನೋಡಿ ಇಲ್ಲಿ ಬರ್ತಾ ಇದು ಕಾಣಿಸ್ತಾ ಇದೆಯಲ್ಲ, ಇದು ನದಿ, ನಮ್ಮ ತಲಕಾಡು ಮಾಧವ ಮಂತ್ರಿ ಅಣೆಕಟ್ಟು ಆಯಿತಾ. ಅಲ್ಲಿ ನೋಡಿ ಸೇತುವೆ ಕಾಣಿಸ್ತಾ ಇದೆಯಲ್ಲ ಆ ಕಡೆ ನೋಡಿ, ಎಷ್ಟು ಸುಂದರವಾಗಿದೆ ಈ ಜಾಗ. ಇದನ್ನು ಆದಷ್ಟು ಬೇಗ ಮುಗಿಸಿದ್ರೆ ಕೆಲಸಗಳ ಒಳ್ಳೆಯದು.